ಸೆಪ್ಟೆಂಬರ್ ತಿಂಗಳ ನಾಲ್ಕನೇ ವಾರದಲ್ಲಿ ಗ್ರಹಗಳ ಅದ್ಭುತ ಸಂಯೋಗ ರೂಪುಗೊಳ್ಳಲಿದೆ. ಈ ವಾರ ಮಂಗಳ ಮತ್ತು ಚಂದ್ರನ ಸಂಯೋಗ ತುಲಾರಾಶಿಯಲ್ಲಿ ಸಂಭವಿಸಲಿದ್ದು, ಇದರಿಂದಾಗಿ ಧನಲಕ್ಷ್ಮಿ ಯೋಗದ ನಿರ್ಮಾಣವಾಗಲಿದೆ. ಹಾಗಾಗಿ ಸೆಪ್ಟೆಂಬರ್ ತಿಂಗಳ ನಾಲ್ಕನೇ ವಾರದಲ್ಲಿ ಯಾವ ಐದು ರಾಶಿಗೆ ಸೇರಿದವರಿಗೆ ಹೆಚ್ಚಿನ ಶುಭ ಫಲಗಳು ದೊರಕುವ ಯೋಗ ಇದೆ, ಯಾವ ರಾಶಿಗೆ ಸೇರಿದ ಜನರಿಗೆ ಈ ವಾರ ಅದೃಷ್ಟಶಾಲಿಯಾಗಿರಲಿದೆ ಮತ್ತು ವಾರದ ಐದು ಅದೃಷ್ಟದ ರಾಶಿಗಳು ಯಾರು, ಈ ವಾರದ ಅದೃಷ್ಟದ ರಾಶಿಗಳು ಯಾರು ಅನ್ನೋದನ್ನು ನೋಡ್ತಾ ಹೋಗೋಣ. ಸೆಪ್ಟೆಂಬರ್ ತಿಂಗಳ ಈ ವಾರದಲ್ಲಿ ಧನಲಕ್ಷ್ಮಿ ಯೋಗ ರೂಪುಗೊಳ್ಳಲಿದೆ. ಈ ವಾರ ಮಂಗಳ ಮತ್ತು ಚಂದ್ರನ ಸಂಯೋಗ ತುಲಾರಾಶಿಯಲ್ಲಿ ಸೃಷ್ಟಿಯಾಗೋದ್ರಿಂದ ಧನಲಕ್ಷ್ಮಿ ಯೋಗದ ನಿರ್ಮಾಣವಾಗಲಿದೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಧನಲಕ್ಷ್ಮಿ ಯೋಗ ರಾಜಯೋಗಕ್ಕೆ ಸಮಾನವಾದ ಫಲವನ್ನು ಕೊಡುತ್ತೆ. ಧನಲಕ್ಷ್ಮಿ ಯೋಗದ ಪ್ರಭಾವದಿಂದಾಗಿ ಐದು ರಾಶಿಗೆ ಸೇರಿದ ಜನರು ಆಸ್ತಿ, ಭೂಮಿಗೆ ಸಂಬಂಧಿಸಿದಂತೆ ಸುಖ ಸಮೃದ್ಧಿಯನ್ನು ಪಡೀತಾರೆ ಮತ್ತು ಪ್ರಯಾಣದಿಂದ ಹೆಚ್ಚಿನ ಲಾಭವನ್ನು ಪಡೆಯುವ ಅವಕಾಶ ಲಭಿಸುತ್ತೆ. ಈ ರಾಶಿಗಳಿಗೆ ಸೇರಿದ ಜನರು ತಮ್ಮ ವೃತ್ತಿ ಜೀವನದಲ್ಲಿ ದೊಡ್ಡ ಯಶಸ್ಸನ್ನ ಈ ವಾರ ಪಡೆಯಲಿದ್ದಾರೆ. ಆತ್ಮವಿಶ್ವಾಸದಲ್ಲಿ ಸಾಕಷ್ಟು ಹೆಚ್ಚಳವಾಗುತ್ತೆ. ಹಾಗಾದ್ರೆ ಆ ಲಕ್ಕಿ ರಾಶಿಗಳು ಯಾರು ಅಂತ ನೋಡ್ತಾ ಹೋಗೋಣ. ಮೊದಲಿಗೆ ವೃಷಭ ರಾಶಿ. ವೃಷಭ ರಾಶಿಗೆ ಸೇರಿದ ಜನರಿಗೆ ಈ ವಾರ ಸಾಕಷ್ಟು ಶುಭವಾಗಿರುತ್ತೆ. ವಾರದ ಆರಂಭದಲ್ಲಿ ವೃತ್ತಿ ಮತ್ತು ವ್ಯವಹಾರಕ್ಕೆ ಸಂಬಂಧಿಸಿದಂತೆ ಅತ್ಯುತ್ತಮವಾದ ಅವಕಾಶಗಳನ್ನು ಪಡಿತೀರಿ. ಈ ವಾರಕ್ಕೆ ಈ ವಾರ ನಿಮಗೆ ಕೆಲವು ವ್ಯಕ್ತಿಗಳ ಭೇಟಿಯಾಗತ್ತೆ ಮತ್ತೆ ಅವರ ಭೇಟಿಯಿಂದಾಗಿ ನಿಮ್ಮ ಗೌರವ, ಖ್ಯಾತಿ ಮತ್ತು ಪ್ರತಿಷ್ಠೆಯಲ್ಲಿ ಸಾಕಷ್ಟು ಹೆಚ್ಚಾಗತ್ತೆ, ಹೆಚ್ಚಳವಾಗತ್ತೆ, ಯಶಸ್ಸು ಗಳಿಸ್ತೀರಿ. ಕೆಲಸದ ಸ್ಥಳದಲ್ಲಿ ನಿಮ್ಮ ಕೆಲಸವನ್ನ ಎಲ್ಲರೂ ಹೊಗಳುತ್ತಾರೆ. ಈ ವಾರದ ಮಧ್ಯದಲ್ಲಿ ನಿಮ್ಮ ಸುಖ ಸಮೃದ್ಧಿಗಾಗಿ ನೀವು ಹಣವನ್ನು ಖರ್ಚು ಮಾಡ್ತೀರಿ. ವ್ಯಾಪಾರಕ್ಕೆ ಸಂಬಂಧಿಸಿದಂತೆ ಈ ವಾರ ಪ್ರಯಾಣಿಸುವುದರಿಂದ ಹೆಚ್ಚು ಲಾಭ ಆಗುತ್ತೆ. ಕೆಲಸವನ್ನು ಮಾಡುವ ಜನರು ತಮ್ಮ ಆದಾಯವನ್ನು ಹೆಚ್ಚಿಸಿಕೊಳ್ಳೋದಕ್ಕೆ ಒಂದು ಉತ್ತಮ ಮಾರ್ಗವನ್ನು ಪಡೀತಾರೆ. ಜೊತೆಗೆ ಕುಟುಂಬ ಜೀವನದಲ್ಲಿ ಸಾಕಷ್ಟು ಸುಖಮಯವಾದ ಕ್ಷಣಗಳನ್ನು ಕಳೀತೀರಿ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಗೆ ಸೇರಿದ ಜನರಿಗೆ ಈ ವಾರ ಬಹಳ ಶುಭ ಮತ್ತು ಸಂತೋಷದಿಂದ ಕೂಡಿರುತ್ತೆ. ಕೆಲಸವನ್ನು ಹುಡುಕ್ತಾ ಇರುವಂತಹ ಮಿಥುನ ರಾಶಿ ಸೇರಿದ ಜನರಿಗೆ ಈ ವಾರದಲ್ಲಿ ನೀವು ಅಂದುಕೊಂಡಂತಹ ಉತ್ತಮ ಅವಕಾಶ, ಕೆಲಸದ ಅವಕಾಶ ನಿಮಗೆ ಲಭಿಸುತ್ತೆ. ಈ ಮೊದಲೇ ಕೆಲಸವನ್ನು ಮಾಡ್ತಾ ಇರುವಂತಹ, ಈಗಾಗಲೇ ಕೆಲಸ ಸಿಕ್ಕಿದ್ದಿದ್ರೆ ಮಿಥುನ ರಾಶಿ ಅಂತವರು ಅವರಿಗೆ ಈ ವಾರ ತಾವು ಅಂದುಕೊಂಡಂತಹ ಬಡ್ತಿ ಅಥವಾ ವರ್ಗಾವಣೆ, ಅಂದ್ರೆ ತಾವು ಅಂದುಕೊಂಡಂತಹ ವರ್ಗಾವಣೆ ಕೂಡ ಸಿಗತ್ತೆ. ಈ ವಾರ ನಿಮ್ಮ ಅಪೂರ್ಣ ಕೆಲಸಗಳೆಲ್ಲ ಪೂರ್ಣ ಆಗತ್ತೆ, ಈಡೇರುತ್ತೆ. ಜೊತೆಗೆ ವ್ಯಾಪಾರಕ್ಕೆ ಸಂಬಂಧಿಸಿದಂತೆ ನೀವು ಅಂದುಕೊಂಡಂತಹ ಲಾಭವನ್ನು ಪಡೆಯುವ ಸಂಭವ ಇದೆ. ಜೊತೆಗೆ ಈ ವಾರ ನಿಮಗೆ ನಿಮ್ಮ ಸಂಬಂಧಿಕರ ಸಂಪೂರ್ಣ ಬೆಂಬಲ ಸಿಗತ್ತೆ. ಮತ್ತೆ ಈ ರಾಶಿಗೆ ಸೇರಿದ ಮಹಿಳೆಯರಿಗೆ, ಮಿಥುನ ರಾಶಿಗೆ ಸೇರಿದ ಮಹಿಳೆಯರಾಗಿದ್ದರೆ ವಿಶೇಷವಾಗಿ ಹೆಚ್ಚಿನ ಲಾಭ ಇರುತ್ತೆ. ಜೊತೆಗೆ ಈ ವಾರ ದೊಡ್ಡ ಯಶಸ್ಸನ್ನು ಲಭಿಸುತ್ತೆ ಲಭಿಸುತ್ತೆ ಮಿಥುನ ರಾಶಿಯವರಿಗೆ. ಜೊತೆಗೆ ಆಸ್ತಿ ಮತ್ತು ಭೂಮಿಗೆ ಸಂಬಂಧಿಸಿದ ವಿವಾದಗಳೆಲ್ಲ ಕೂಡ ಪರಿಹಾರ ಆಗುತ್ತೆ. ಇನ್ನು ಕಟಕ ರಾಶಿ. ಕಟಕ ರಾಶಿಗೆ ಸೇರಿದ ಜನರಿಗೆ ಈ ವಾರ ಸಾಕಷ್ಟು ಉತ್ತಮವಾಗಿರುತ್ತೆ. ಈ ವಾರ ವೃತ್ತಿ ಮತ್ತು ವ್ಯವಹಾರಕ್ಕೆ ಸಂಬಂಧಿಸಿದಂತೆ ದೂರ ಪ್ರಯಾಣಿಸಬೇಕಾಗಿ ಬರುತ್ತೆ ಕಟಕ ರಾಶಿಯವರು. ಈ ವಾರ ನೀವು ಕೈಗೊಂಡಂತಹ ಪ್ರಯಾಣ ಬಹಳ ಸಂತೋಷ ಮತ್ತು ಲಾಭವನ್ನ ಉಂಟು ಮಾಡುತ್ತೆ. ಹಾಗೆ ಪರಿಚಿತರ ಅಥವಾ ಮನೆಯ ಸದಸ್ಯರ ಸಹಾಯದಿಂದ ನಿಮ್ಮ ಕೆಲಸಗಳಲ್ಲಿ ಪ್ರಗತಿಯನ್ನ ಕರ್ಕಾಟಕ ರಾಶಿಯವರು ಹೊಂದುತ್ತಾರೆ, ಪ್ರಗತಿ ಹೊಂದುತ್ತಾರೆ. ಆ, ಮತ್ತೆ ಕೆಲಸದ ಸ್ಥಳದಲ್ಲಿ ಹಿರಿಯರು ಮತ್ತು ಕಿರಿಯರ ಸಂಪೂರ್ಣ ಬೆಂಬಲ ಸಿಗುತ್ತೆ. ರಾಜಕೀಯಕ್ಕೆ ಸಂಬಂಧಿಸಿದ ಕಟಕ ರಾಶಿಯ ಜನರಿಗೆ ದೊಡ್ಡ ಪದವಿ ಅಥವಾ ಜವಾಬ್ದಾರಿ ಸಿಗುತ್ತೆ. ಔಷಧಿಗೆ ಸಂಬಂಧಿಸಿದ ಕೆಲಸವನ್ನ ಮಾಡುವಂತಹ ಜನರಿಗೆ, ಕಟಕ ರಾಶಿಯ ಜನರಿಗೆ ತಾವಂದುಕೊಂಡಂತಹ ಲಾಭ ಸಿಗುತ್ತೆ. ಜೊತೆಗೆ ವೈಯಕ್ತಿಕ ಜೀವನಕ್ಕೆ ಸಂಬಂಧಿಸಿದಂತೆ ನಿಮ್ಮ ವೈವಾಹಿಕ ಜೀವನ ಕಟಕ ರಾಶಿಯವರದ್ದು ಸುಖವಾಗಿರುತ್ತೆ ಮತ್ತು ನಿಮ್ಮ ಸಂಗಾತಿಯೊಂದಿಗೆ ಅತ್ಯುತ್ತಮವಾದ ಸಾಮರಸ್ಯ ಇರುತ್ತೆ. ಇನ್ನು ಕನ್ಯಾ ರಾಶಿ, ಕನ್ಯಾ ರಾಶಿಗೆ ಸೇರಿದ ಜನರಿಗೆ ಈ ವಾರ ಕಳೆದ ವಾರಕ್ಕೆ ಹೋಲಿಸಿದರೆ ಬಹಳಷ್ಟು ಶುಭ ಹಾಗೂ ಲಾಭದಾಯಕವಾಗಿರುತ್ತೆ. ವಾರದ ಆರಂಭದಲ್ಲಿ ಕೆಲಸಕ್ಕೆ ಸಂಬಂಧಿಸಿದಂಥ ಅಡೆತಡೆಗಳೆಲ್ಲವೂ ಕೂಡ ದೂರವಾಗುತ್ತೆ. ಯಾವುದಾದ್ರೂ ಪ್ರಭಾವಶಾಲಿ ವ್ಯಕ್ತಿಗಳ ಸಹಾಯದಿಂದ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಲ್ಲಿ ನೀವು ಯಶಸ್ವಿ ಆಗ್ತೀರಿ. ವ್ಯಾಪಾರಕ್ಕೆ ಸಂಬಂಧಿಸಿದಂತೆ ಕೆಲಸವನ್ನು ಮಾಡುವಂತಹ ಜನರಿಗೆ ಹಠಾತ್ ನಿಮ್ಮ ಕಳೆದು ಹೋದಂಥ ಅಥವಾ ಎಲ್ಲೋ ಸಿಕ್ಕಿ ಹಾಕೊಂಡಿರುವಂತಹ ಹಣ ನಿಮ್ಮ ಕೈ ಸೇರುತ್ತೆ. ನಿಮ್ಮ ಮನೆಯವರೊಂದಿಗೆ ಉತ್ತಮ ವಿಶ್ವಾಸವನ್ನು ಹೊಂದಿರುತ್ತೀರಿ. ಕೆಲಸದ ಸ್ಥಳದಲ್ಲಿ ಹಿರಿಯರು ಮತ್ತು ಕಿರಿಯರೊಂದಿಗೆ ಕೆಲಸವನ್ನು ಮಾಡೋದ್ರಿಂದ ನಿಮ್ಮ ಕೆಲಸಗಳೆಲ್ಲವೂ ಕೂಡ ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳ್ಳುತ್ತೆ. ಹಾಗೆ ಕೆಲಸವನ್ನು ಮಾಡುವ ಕನ್ಯಾ ರಾಶಿಗೆ ಸೇರಿದ ಜನರಿಗೆ ಈ ವಾರ ಬಹಳ ಅದೃಷ್ಟಶಾಲಿಯಾಗಿರುತ್ತೆ. ಯಾಕಂದ್ರೆ ನಿಮ್ಮ ಆದಾಯ ಹೆಚ್ಚಾಗುವುದರೊಂದಿಗೆ ಈ ವಾರ ನೀವು ಹಠಾತ್ ಲಾಭವನ್ನ, ಧನಲಾಭವನ್ನ ಪಡೀತೀರಿ. ಪ್ರೀತಿಯ ಜೀವನಕ್ಕೆ ಸಂಬಂಧಿಸಿದಂತೆ ಈ ವಾರ ಬಹಳ ಶುಭವಾಗಿರುತ್ತೆ. ಇನ್ನು ತುಲಾರಾಶಿ, ತುಲಾರಾಶಿಗೆ ಸೇರಿದ ಜನರಿಗೆ ಈ ವಾರ ಬಹಳ ಅತ್ಯುತ್ತಮವಾಗಿರುವಂತಹ ವಾರ. ಈ ವಾರದ ಆರಂಭದಲ್ಲಿ ನೀವು ಲಾಭವನ್ನ ಪಡೆಯುವಂತಹ ಯೋಜನೆಗಳಲ್ಲಿ ಭಾಗವಹಿಸುವ ಅವಕಾಶ ಇರುತ್ತೆ. ನೀವು ಕೆಲಸವನ್ನ ಬದಲಾಯಿಸಬೇಕು ಅಂತ ಯೋಚಿಸ್ತಾ ಇದ್ರೆ ಈ ವಾರ ನಿಮಗೆ ಅತ್ಯುತ್ತಮವಾದ ಅವಕಾಶಗಳು ಸಿಗುತ್ತೆ. ಈ ವಾರದ ಮಧ್ಯದಲ್ಲಿ ನೀವು ನಿಮ್ಮ ಆಪ್ತ ಸ್ನೇಹಿತರನ್ನ ಭೇಟಿಯಾಗೋದ್ರಿಂದ ಸಾಕಷ್ಟು ಪ್ರಯೋಜನಗಳಾಗತ್ತೆ. ಈ ವಾರ ನೀವು ಸ್ನೇಹಿತರು ಅಥವಾ ಮನೆಯ ಸದಸ್ಯರೊಂದಿಗೆ ಹೊರಗಡೆ ಹೋಗೋದಕ್ಕೆ, ಸುತ್ತಾಡೋದಕ್ಕೆ ಎಲ್ಲರೂ ಹೋಗುವಂತ ಸಾಧ್ಯತೆ ಇದೆ. ಹಾಗೆ ಪ್ರೇಮ ಸಂಬಂಧಕ್ಕೆ ಸಂಬಂಧಿಸಿದಂತೆ ಈ ವಾರ ಬಲವಾದ ಸಂಬಂಧವನ್ನ ಕೂಡ ಹೊಂದಿರ್ತೀರಿ. ಯಾವುದೇ ಯಾವುದೇ ರೀತಿಯ ಸಣ್ಣ ಪುಟ್ಟ ವಿಚಾರಗಳನ್ನು ಮನಸ್ಸಿಗೆ ತೆಗೆದುಕೊಳ್ಳದೇ ಇರುವುದು ಬಹಳ ಒಳ್ಳೆಯದು ಈ ಸಂ ಈ ವಾರ. ಜೊತೆಗೆ ಯಾವುದೇ ನಿರ್ಧಾರವನ್ನು ಭಾವನಾತ್ಮಕವಾಗಿ ತೆಗೆದುಕೊಳ್ಳದೇ ಇರುವುದು ಒಳ್ಳೆಯದು. ಈ ವಾರ ನಿಮಗೆಲ್ಲ ರೀತಿಯಿಂದಲೂ ಕೂಡ ಶುಭವಾಗಿರುತ್ತೆ. ಈ ಐದು ರಾಶಿಯವರು ಕೂಡ ತುಲರಾಶಿ, ಹಾಗೆ ಕನ್ಯಾ ರಾಶಿ, ಕರ್ಕಾಟಕ ರಾಶಿ, ಮಿಥುನ ರಾಶಿ ಮತ್ತು ವೃಷಭ ರಾಶಿ, ಐದು ರಾಶಿಯವರಿಗೂ ಕೂಡ ಈ ವಾರ ಬಹಳ ಲಕ್ಕಿ ವಾರ ಅಂತ ಹೇಳ್ಬೋದು, ಅದೃಷ್ಟದ ವಾರ ಅಂತ ಹೇಳ್ಬೋದು. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.